ಸ್ನೇಹಿತರೆ, ನಾವು ಇದುವರೆಗೂ ಇಂದ್ರನ ಗರ್ವಭಂಗದ ಬಗ್ಗೆ ಕೇಳಿದ್ವಿ. ಈಗ ಗೋವಿಂದನ ಪಟ್ಟಾಭಿಷೇಕವನ್ನು ತಿಳ್ಕೊಳ್ಳೋಣ. ಇಂದ್ರ ಶ್ರೀಕೃಷ್ಣನನ್ನು ಕಂಡು ಕ್ಷಮಾಪಣೆ ಕೇಳೋದಕ್ಕೆ ಗೋಕುಲಕ್ಕೆ ಬಂದ. ಕೃಷ್ಣನನ್ನು ಕಂಡೊಡನೆ ಇಂದ್ರನಲ್ಲಿ ಇದ್ದಂತಹ ಅಹಂಕಾರ ಅನ್ನತಕ್ಕಂಥದ್ದು ಕರಗಿತು. ತಾನು ಮಾಡಿದ ಕಾರ್ಯಕ್ಕೆ ನಾಚಿಕೆ ಆಯಿತು ಅವನಿಗೆ. ಕೃಷ್ಣನು ಭಗವಂತ ಸ್ವರೂಪ ಅನ್ನತಕ್ಕಂಥದ್ದು ಅರಿವಾಯಿತು. ಅಜ್ಞಾನದ ಕತ್ತಲು ಕರಗಿತು. ತಾನೇ ತ್ರಿಲೋಕಾಧಿಪತಿ ಎಂಬ ಅಹಂಕಾರ ಇಲ್ಲವಾಯಿತು. ಕೃಷ್ಣನನ್ನು ಹಲವಾರು ರೀತಿ ಸ್ತೋತ್ರವನ್ನು ಮಾಡಿದ. ಭಗವಂತ, ನಾನು ಅತ್ಯಂತ ಕೋಪಿಷ್ಟ ಮತ್ತು ಮಾನಿಷ್ಠ. ನನ್ನ ಹೆಸರಿನಲ್ಲಿ ನಡೀತಾ ಇದ್ದಂಥ ಯಜ್ಞ ನಿಂತು ಹೋಯಿತು. ಈ ಸೋಲನ್ನು ನನಗೆ ಸಹಿಸೋದಕ್ಕೆ ಆಗಲಿಲ್ಲ. ಆದ್ದರಿಂದ ಮೂಸಲಧಾರೆಯಿಂದ ಗೊಲ್ಲ ಕೇರಿಯನ್ನೇ ನಾಶಗೊಳಿಸಬೇಕು ಅಂತ ನಾನು ಪ್ರಯತ್ನಿಸಿದೆ. ನೀನು ನನ್ನ ಮೇಲೆ ಅನುಗ್ರಹವನ್ನು ತೋರಿ ನನ್ನ ಕಾರ್ಯವನ್ನು ವಿಫಲಗೊಳಿಸಿದ್ದೀಯ. ನನ್ನ ಅಜ್ಞಾನ ಅಹಂಕಾರವನ್ನು ತೊಡೆದು ಹಾಕಿದ್ದೀಯ. ಆದುದರಿಂದ ನೀನೇ ಗುರುವೂ ಆತ್ಮನೂ ಆಗಿದ್ದೀಯ. ನಾನು ನಿನಗೆ ಶರಣಾಗಿದ್ದೀನಿ ಅಂತ ಸೂರ್ಯಪ್ರಕಾಶಕ್ಕೆ ಸಮಾನವಾದ ಕಿರೀಟ ಧರಿಸಿರತಕ್ಕಂತಹ ಶಿರವನ್ನು ಶ್ರೀಕೃಷ್ಣನ ಪಾದಗಳಿಗೆ ಸ್ಪರ್ಶಿಸಿದ. ಭಗವಂತ ನಸುನಗುತ್ತಾ, ದೇವೇಂದ್ರ, ನೀನು ಧನ ಸಂಪತ್ತಿನಿಂದ ಮದಿಸಿ ಹೋಗಿದ್ದೆ. ನಾನು ನಿನ್ನ ಮೇಲಿನ ಅನುಗ್ರಹದಿಂದಾನೇ ಗೋಪಾಲರು ನಡೆಸ್ತಾ ಇದ್ದ ಯಜ್ಞವನ್ನು ನಿಲ್ಲಿಸಿದೆ. ನೀನು ಈ ಸಂಗತಿಯನ್ನು ಯಾವಾಗಲೂ ಸ್ಮರಣೆಯಲ್ಲಿ ಇಟ್ಟುಕೊಳ್ಳಬೇಕು. ಯಾರು ಐಶ್ವರ್ಯ ಮತ್ತು ಅಧಿಕಾರದಿಂದ ಮದಿಸ್ತಾರೋ ಅಂತಹವರನ್ನು ಶಿಕ್ಷಿಸೋದಕ್ಕೆ ನಾನು ಕಾಲರೂಪನಾಗಿ ದಂಡ ಹಿಡಿದು ಅವ್ರ ತಲೆ ಮೇಲೇ ಕುಳಿತಿರ್ತೀನಿ. ಅದನ್ನು ಅವರು ತಿಳಿದಿರೋದಿಲ್ಲ. ನಾನು ಯಾವಾತನನ್ನು ಅನುಗ್ರಹಿಸಲು ಇಚ್ಛಿಸ್ತೀನೋ ಅವನ ಐಶ್ವರ್ಯವನ್ನು ನಷ್ಟಗೊಳಿಸ್ತೀನಿ. ದೇವೇಂದ್ರ, ನಿನಗೆ ಮಂಗಳವಾಗಲಿ. ನನ್ನ ಆಜ್ಞೆಯನ್ನು ಪರಿಪಾಲಿಸು. ಪುನಃ ಅಹಂಕಾರಿ ಆಗಬೇಡ. ನಿನ್ನ ಅಧಿಕಾರಕ್ಕೆ ಉಚಿತವಾದ ರೀತಿಯಲ್ಲಿ ಮರ್ಯಾದೆಯನ್ನು ಮೀರದೆ ನಿನ್ನ ಪದವಿಯಲ್ಲಿಯೇ ಇದ್ದು ಮೂರು ಲೋಕಗಳನ್ನು ಆಳ್ತಾ ಇರು ಅಂತ ಹೇಳಿದ.
ಆ ವೇಳೆಗೆ ಗೋಲೋಕದಿಂದ ಕಾಮಧೇನು ಆಗಮಿಸಿ ಗೋಪಾಲ ವೇಷಧಾರಿ ಕೃಷ್ಣನ ಬಳಿ ನಿಂತ್ಕೊಂತು. ಭಗವಂತನನ್ನು ಕುರಿತು ಪ್ರಾರ್ಥಿಸ್ತಾ, ಸ್ವಾಮಿ ಕೃಷ್ಣ, ನೀನು ಯೋಗೇಶ್ವರನಾಗಿದ್ದೀಯ, ಸಮಸ್ತ ಬ್ರಹ್ಮಾಂಡದ ಸ್ವಾಮಿಯಾಗಿದ್ದೀಯ, ನೀನೇ ನಮ್ಮ ನಾಥನಾಗಿದ್ದೀಯ, ಇಂದ್ರನೂ ಆಗಿದ್ದೀಯ, ನಮಗೆ ಪರಮಪೂಜ್ಯ ಆರಾಧ್ಯ ದೈವವಾಗಿದ್ದೀಯ. ಆದ್ದರಿಂದ ನೀನೇ ಗೋವುಗಳಿಗೆ, ಬ್ರಾಹ್ಮಣರಿಗೆ, ದೇವತೆಗಳಿಗೆ, ಸಾಧು ಸಂತರಿಗೆ, ಸತ್ಪುರುಷರಿಗೆ ಎಲ್ಲರ ರಕ್ಷಣೆಯ ಸಲುವಾಗಿ ಇಂದ್ರ ಆಗೋ. ಗೋವುಗಳಾದಂತಹ ನಾವು ಬ್ರಹ್ಮನ ಪ್ರೇರಣೆಯಂತೆ ನಿನ್ನನ್ನು ಇಂದ್ರ ಪದವಿಯಲ್ಲಿ ಕುಳ್ಳಿರಿಸಿ ಪಟ್ಟಾಭಿಷೇಕ ಮಾಡ್ತೀವಿ ಅಂತ ಹೇಳಿ ಕಾಮಧೇನುವು ತನ್ನ ಹಾಲಿನಿಂದ ನೆನೆ ಕೃಷ್ಣನಿಗೆ ಅಭಿಷೇಕ ಮಾಡ್ತು. ಇಂದ್ರ ಐರಾವತದ ಸೊಂಡಿಲಿನ ಮೂಲಕವಾಗಿ ದೇವಗಂಗೆಯನ್ನು ತರಿಸಿ ಪವಿತ್ರೋದಕದಿಂದ ಮಹರ್ಷಿಗಳೊಡನೆ ಕೂಡಿ ಅಭಿಷೇಕ ಮಾಡ್ದ. ಹೀಗೆ ಗೋವುಗಳಿಗೆ ಇಂದ್ರನನ್ನಾಗಿ ಮಾಡಿ ಇಂದ್ರ ಪದವಿಯಲ್ಲಿ ಕುಳ್ಳಿರಿಸಿ ಪಟ್ಟಾಭಿಷೇಕವನ್ನು ಮಾಡಿದರು. ನಂತರ ಶ್ರೀಕೃಷ್ಣನನ್ನು ಗೋವಿಂದ ಎನ್ನತಕ್ಕಂತಹ ಹೆಸರಿನಿಂದಲೂ ಕೂಡ ಕರೆಯತೊಡಗಿದರು. ಪಟ್ಟಾಭಿಷೇಕ ಸಮಯಕ್ಕೆ ನಾರದ, ತುಂಬುರು, ಋಷಿಮುನಿಗಳು, ಸಿದ್ಧಚಾರಣರು ಅಲ್ಲಿಗೆ ಆಗಮಿಸಿದರು. ಇಂದ್ರನೇ ಮೊದಲಾದ ದೇವತೆಗಳು ನಂದನವನದ ಪುಷ್ಪಗಳಿಂದ ಕೃಷ್ಣನಿಗೆ ಪುಷ್ಪಾರ್ಚನೆಯನ್ನು ಮಾಡಿದರು. ಕೃಷ್ಣ ಅನುಮತಿ ಕೃಷ್ಣನ ಒಂದು ಅನುಮತಿಯನ್ನು ಪಡೆದು ಇಂದ್ರ ಮತ್ತಿತರ ದೇವತೆಗಳು ಸ್ವರ್ಗಕ್ಕೆ ಹಿಂತಿರುಗಿದರು. ತಮ್ಮೊಡನೆ ರಾಜಲಕ್ಷ್ಮಿ ಗೋಪಾಲ್, ನಮಸ್ಕಾರ.